ನಮಸ್ತೆ, hi guys, welcome to ಪುಟ್ಟಿ ಕತೆ ನಿಮ್ಮ ಜೊತೆ. So it is a day four and ಇವತ್ತೆಂತ ಮಾತಾಡುವ ಗೊತ್ತಾ? Good energy, I mean positive energy. Usually ನಿಮ್ಗೇನೋ energy ಎಲ್ಲಿಂದನೋ ಬಂದ್ಬಿಡುತ್ತೆ ಅಂತಲ್ಲ, people from people you will get that energy. Recently ನನಗೆ ತುಂಬ ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ. Like when you talk to the person, you will get to know ಅದವ್ರು ಎಷ್ಟು ಪಾಸಿಟಿವ್ ಆಗಿ ಅವ್ರ ಎನರ್ಜಿನ ನಮಗೆ ಕೊಡ್ತಾ ಇದ್ದಾರೆ ಅಂತ. ನಾವು ಒಬ್ಬರ ಹತ್ರ ಮಾತಾಡಬೇಕಾದ್ರೂ ಅದೊಂದು ಎನರ್ಜಿ ಪಾಸ್ ಆಗ್ತಾ ಇರುತ್ತೆ, of course. And I am grateful because ನಂಗೆ ತುಂಬ ಪಾಸಿಟಿವ್ ಎನರ್ಜಿ ಇರುವಂಥ ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರೆ. And you also try to be with that positive mindset people always. ನಾವು ಯಾವಾಗ ಪಾಸಿಟಿವ್ ಮೈಂಡ್ಸೆಟ್ ಇರೋ ಪೀಪಲ್ ಜೊತೆ ಸರ್ವೈವ್ ಆಗ್ತೀವಿ, ಆಗ ನಮ್ಮ ಸರೌಂಡಿಂಗ್ಸ್ ಎಲ್ಲ ಪಾಸಿಟಿವ್ ಆಗಿರುತ್ತೆ. So it's like that. ಯಾವಾಗ ನೆಗೆಟಿವ್ ಅಟ್ರ್ಯಾಕ್ಟ್ ಆಗುತ್ತೆ, ಸಿ, ಪಾಸಿಟಿವ್ ಒಬ್ಬ ಪಾಸಿಟಿವ್ ಪರ್ಸನಿಂದ ಅಟ್ರ್ಯಾಕ್ಟ್ ಮಾಡ್ಕೋಬೋದು, ಬಟ್ ನೆಗೆಟಿವ್ ಯಾರೇ ನೆಗೆಟಿವ್ ಆಗಿ ಬಂದು ಅಟ್ರ್ಯಾಕ್ಟ್ ಮಾಡೋಕ್ಕೋದ್ರೆ ಈಸಿಲಿ ಅಟ್ರ್ಯಾಕ್ಟ್ ಆಗಿಬಿಡ್ತೀವಿ. So don't attract for negative energies, attract for positive energies. And love you all. <laughs> Thank you.